Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮ್ಮ ಜೊತೆ ಒಂದು ಟ್ರಾವೆಲಿಂಗ್ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಒಂದು ಸ್ಮಾಲ್ ಟ್ರಿಪ್ ಥರ ಒನ್ ಡೇ ಟ್ರಿಪ್ಗೆ ಹೋಗಿದ್ವಿ. ಹೋಗ್ತಿದ್ದಿದ್ದು ನೈಟ್ ಆದ್ದರಿಂದ ಜರ್ನಿ ವ್ಲಾಗ್ಗಳೇನು ಮಾಡ್ಕೊಳಕ್ಕೆ ಹೋಗಿಲ್ಲ. ಹೋಗ್ತಾ ಹಾಗೆ ಟಿವಿ ನೋಡಿಕೊಂಡು ಹೋದ್ವಿ. ಯಾಕೆಂದರೆ ನೈಟ್ ಆಗಿರೋದ್ರಿಂದ ಆಚೆ ಏನು ಕಾಣಿಸೋದಿಲ್ಲ. ಆಲ್ರೆಡಿ ನಾವು 12 ಓ ಕ್ಲಾಕ್ ಆಗಿತ್ತು ಸಿರ್ಸಿಗೆ ಹೊರಟಾಗ. ಇದು ಆನ್ the way ಸಿರ್ಸಿಗೆ ಹೋಗಿದ್ದು. ಹೋಗಬೇಕು ಅಂತ ಹೋಗಿರಲಿಲ್ಲ, ಹೋಗುವಾಗ ಆನ್ the way ಇದ್ದಿದ್ದರಿಂದ ಈ ಕಡೆ ಬಂದು ಟೆಂಪಲ್ ಹತ್ರ ನಾವು ಕೈ ಮುಕ್ಕೊಂಡಾದರೂ ಹೋಗೋಣ ಆಚೆನೆ ಅಂತ ಹೇಳಿ ಬಂದ್ವಿ. ತುಂಬಾ ಚೆನ್ನಾಗಿದೆ ಸಿರ್ಸಿ. ಆಚೆ ಕಡೆ ದೇವಸ್ಥಾನ ನೋಡಿನೇ ತುಂಬ ಖುಷಿಯಾಯಿತು. ಒಳಗಡೆ ಹೋಗೋ ಅದೃಷ್ಟ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತಾ ಇತ್ತು. ಫಸ್ಟ್ ಟೈಮ್ ನಾನು ನೋಡಿದಂಥದ್ದು ಸಿರ್ಸಿ ಮಾರಿಕಾಂಬೆ. ಒಳಗಡೆ ಇನ್ನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಬಟ್ ನಮಗೆ ಲಕ್ಕಿರಲಿಲ್ಲ ಅಷ್ಟೇ. ಬಟ್ ಇದು ಆಚೆ ನೋಡಿದ್ದೂ ಕೂಡ ತುಂಬಾ ಖುಷಿಯಾಯಿತು. ಅದು ಅಚಾನಕ್ಕಾಗಿ ಆ ಕಡೆ ಹೋದಾಗ ನೋಡಿದಂಥದ್ದು. 12:20 ಆಗಿತ್ತು ಅಂತ ಅನಿಸುತ್ತೆ. ಆಚೆನೇ ಗೋಲ್ಕಕ್ಕೆಲ್ಲ ಹುಂಡಿಗೆ ಕಾಸು ಹಾಕಿ ಒಳಗಡೆಯಿಂದನೇ ಆಚೆಯಿಂದನೇ ದರ್ಶನ ಮಾಡ್ಕೊಂಡ್ವಿ. ಬೆಳ್ಳಿ ಬಾಗಿಲು ಇತ್ತು ಅಲ್ಲಿ ಒಳಗಡೆ ಕೂಡ. ಅಲ್ಲಿ ಅದು ಮೇಯ್ನ್ ಎಂಟ್ರೆನ್ಸು. ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ಆಚೆನೂ ಕೂಡ ವೈಬ್ಸು ದೇವ್ರದ್ದು ಒಳಗಡೆ ಹೋದಾಗ ನಮಗೆ ಹೇಗೆ ಅನಿಸುತ್ತೋ ಅದೇ ರೀತಿಯಲ್ಲಿ ಕೂಡ ಆಚೆನೂ ಅನಿಸ್ತಿತ್ತು. ಎಷ್ಟು ದೊಡ್ಡ ದೇವಸ್ಥಾನ, ತುಂಬಾ ಚೆಂದ ಅನ್ನಿಸ್ತಾ ಇತ್ತು. ನನಗಂತೂ ತುಂಬಾ ಖುಷಿ ಅನ್ನಿಸ್ತು ಈ ಒಂದು ಪ್ಲೇಸ್ನ ನೋಡಿದಂಥದ್ದು. ನಾವು ಹೋಗ್ತಾ ಇರೋದು ಬಂದು ಗೋಕರ್ಣಕ್ಕೆ. ಹಾಗೆ ಒನ್ ಡೇ ಟ್ರಿಪ್ ಥರ ಮಕ್ಕಳಿಗೆಲ್ಲ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಅಲ್ಲಿ ತುಂಬ ಒಳಗೆಲ್ಲ ಏನು ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಮತ್ತು ತುಂಬಾ ರಶ್ ಇತ್ತು ಅಂತ ಕೂಡ ಹೇಳ್ಬೋದು. ನಾನು ಸುಮಾರೊಂದು ನಮ್ಮ ಚಿದುಗೆ ಒಂದು 3 ವರ್ಷ ಇದ್ದಾಗ, 2.5 ವರ್ಷ ಇದ್ದಾಗ ಹೋಗಿದ್ದು ಅಂತ ಅನಿಸುತ್ತೆ ಟ್ರಿಪ್ಪಿಗೆ. ಗೋಕರ್ಣಕ್ಕೆ ಬಂದಿದ್ದು. ಅದಾದಮೇಲೆ ಬಂದಿರಲಿಲ್ಲ. ತುಂಬಾ ಲಾಂಗ್ ಗ್ಯಾಪ್ ಆದಮೇಲೆ ಇವಾಗ ಬಂದಿರುವಂಥದ್ದು. ಆ ಲಾಸ್ಟ್ ಟೈಮ್ ಬಂದಾಗ ನಾವು ಆತ್ಮಲಿಂಗನೆಲ್ಲ ಮುಟ್ಟಿದ್ವಿ. ಈ ಬಾರಿ ಕ್ಯೂ ತುಂಬ ಇದ್ದಿದ್ದರಿಂದ ನಾವು ದೇವ್ರ ದರ್ಶನಕ್ಕೆ ಒಳಗಡೆ ಹೋದಾಗ 1 ಗಂಟೆ ಆಗಿತ್ತು. ಸೊ 1 ಗಂಟೆ 12 ಗಂಟೆ ಒಳಗಡೆ ಅಷ್ಟೇ ಆತ್ಮಲಿಂಗ ಮುಟ್ಟೋದಕ್ಕೆ ಅವಕಾಶ ಇರುವಂಥದ್ದು. 12 ಗಂಟೆ ಮೇಲೆ ಆತ್ಮಲಿಂಗ ಮುಟ್ಟೋದಕ್ಕೆ ಬಿಡೋದಿಲ್ಲ. ಇನ್ನು ಸಂಜೆ ಮತ್ತೆ ದರ್ಶನ ಮಾಡುವಾಗ ಮುಟ್ಟೋದಕ್ಕೆ ಬಿಡ್ತಾರೆ. ಸೊ ನಾವು ಆತ್ಮಲಿಂಗ ಮುಟ್ಟೋದಕ್ಕೆ ಆಗಲಿಲ್ಲ, ಬಟ್ ಹಾಗೆ ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. One hour, 1.5 hour ನಾವು ಕ್ಯೂನಲ್ಲಿ ನಿಂತಿದ್ವಿ, ಅಷ್ಟು ಕ್ಯೂ ಇತ್ತು. ದರ್ಶನ ಎಲ್ಲ ಮಾಡಿ ಎಲ್ಲರೂ ಕೂಡ <laughs> ಫುಲ್ಲು ಸುಸ್ತಾಗೋಗಿದ್ರು ಅಂತಲೇ ಹೇಳ್ಬೋದು. ಎಲ್ಲ ದರ್ಶನ ಆದ ತಕ್ಷಣ ಬಂದು ಕುತ್ಕೊಂಡ್ಬಿಟ್ಟಿದ್ವಿ. ಸಖತ್ತು ಟಯರ್ಡಾಗೋಗಿತ್ತು. ಊಟ ಕೂಡ ಇನ್ನೂ ಮಾಡಿರಲಿಲ್ಲ, ತಿಂಡಿ ಅಷ್ಟೇ ಮಾಡಿದಂಥದ್ದು. ತುಂಬಾ ಟಯರ್ಡಾಗೋಗಿತ್ತು. ಸೊ ಅಲ್ಲಿ ದರ್ಶನ ಎಲ್ಲ ಮುಗಿಸಿದ ನಂತರ ಆನ್ the way ಬರ್ತಾ ಹೊನ್ನಾವರಕ್ಕೆ ಹೋಗೋಣ ಅಂತ ಹೇಳಿ ಅಲ್ಲಿಗೂ ಕೂಡ ಬಂದ್ವಿ. ಬಟ್ ಹೊನ್ನಾವರ ಬೀಚ್ಗೆ ಹೋಗೋಕ್ಕೆ ಆಗಲಿಲ್ಲ. ಇಲ್ಲಿ ಬೀಚ್ ಹತ್ರ ಕೂಡ ನಾವು ಆಟ ಆಡಲಿಲ್ಲ. ಗೋಕರ್ಣದಲ್ಲೂ ಅಷ್ಟೇ ಬೀಚ್ ಹತ್ರ ಜಸ್ಟ್ ಹಾಗೆ ಫೋಟೋ ಶೂಟ್ಸ್ ಎಲ್ಲ ಮಾಡಿಕೊಂಡು ಪುಟ್ಟದಾಗಿ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ ಅಷ್ಟೇ. ಹೆವಿ ಬಿಸಿಲಿತ್ತು. ನಾವು ಹೋಗಿದ್ದು ಮೈಸೂರು, ಬೆಂಗಳೂರಿಂದ ಎರಡು ಫ್ಯಾಮಿಲಿ ಹೋದ್ವಿ, ಮೈಸೂರಿಂದ ಎರಡು ಫ್ಯಾಮಿಲಿ ಜಾಯಿನ್ ಆಗಿದ್ದಂಥದ್ದು. ನಾನು ಹೊನ್ನಾವರ ನೋಡಿದ್ದು ಫಸ್ಟ್ ಟೈಮು. ಬರೀ ಬೋಟಿಂಗ್ ಮಾತ್ರನೇ ಹೋದ್ವಿ ನಾವು, ಬೀಚ್ ಸೈಡ್ ಹೋಗೋಕ್ಕಾಗಲಿಲ್ಲ. ಇದು ಚಿದು ಹಠದ ಮೇಲೆ ಇಲ್ಲಿಗೆ ಹೋಗುವಂಥ ಅವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ಬೋಟ್ ರೈಡು. ಸುತ್ತಲೂ ಕೂಡ ಹಸಿರು ಗಿಡ, ಆ ನೀರು ಮಧ್ಯದಲ್ಲಿ ಇರುವಂತಹ ಸಣ್ಣ ಸಣ್ಣ ಐಲ್ಯಾಂಡ್ಸ್ಗಳು ಎಲ್ಲನೂ ಕೂಡ ತುಂಬಾ ಚೆಂದ ಅನ್ನಿಸ್ತಾ ಇತ್ತು. ಆದರೆ ಕಾಸ್ಟ್ಲಿ ಅಂತಲೇ ಹೇಳ್ಬೋದು, ಯಾಕೆಂದರೆ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಕಾಸ್ಟ್ಲಿ ಮಾಡೇ ಮಾಡ್ತಾರೆ. ಮತ್ತು ಈ ಬೋಟ್ಗಳಲ್ಲೂ ಅಷ್ಟೇ ಮೇಲ್ಗಡೆ ಒಂದು ಫಸ್ಟ್ ಫ್ಲೋರ್ ಥರ ಮಾಡಿರ್ತಾರೆ. ಅಲ್ಲಿ ತುಂಬ ಚೆನ್ನಾಗಿ ನಿಂತ್ಕೊಂಡು ಫೋಟೋ ಮಾಡಿಸ್ಕೊಳ್ಳೋದಕ್ಕೆ, ಈ ಹೊಸ್ದಾಗಿ ಪ್ರೀ ವೆಡ್ಡಿಂಗ್ ಶೂಟ್ಸ್ ಮದುವೆಗಳಿಗೆ ಮಾಡಿಸ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆಂದ ಇರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಹೊನ್ನಾವರ ಬೀಚ್ ಹತ್ರ ಅಂತೂ ಫೋಟೋ ಶೂಟ್ಸ್ಗೆ ಅಂತಲೇ ಒಂದಷ್ಟು ಏನಂತಾರೆ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಮಾಡಿಸುವಂಥವ್ರಿಗಂತೂ ಏಲ್ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಎಲ್ಲೆಲ್ಲೋ ಹುಡುಕೊಂಡು ಹೋಗೋ ಬದಲು ನಮ್ಮ ಕರ್ನಾಟಕದಲ್ಲಿರುವಂತಹ ನಮ್ಮ ಪ್ಲೇಸ್ಗಳಿಗೇ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಸಂಜೆ ಹೋಗಿದ್ರಿಂದ ಸನ್ಸೆಟ್ ಕೂಡ ಆಗ್ತಾಯಿತ್ತು. ಮಕ್ಕಳಿಗೆ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ಬೇರೆ ಜಾಗಕ್ಕೆ ಹೋದಂಗೆ ಆಗುತ್ತೆ, ಅವ್ರಿಗೂ ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೆ. ಯಾವಾಗಲೂ ಸ್ಕೂಲು, ಮನೆ, ಓದೋದು ಬರೆಯೋದು ಇದೇ ಇರೋದ್ರಿಂದ ಒಂದಿನ ರಿಲ್ಯಾಕ್ಸ್ ಸಿಗುತ್ತೆ ಅಂತ ಹೇಳಿ ಹೋಗಿದ್ವಿ. ತುಂಬಾ ಎಂಜಾಯ್ ಮಾಡಿದ್ರು ಮಕ್ಕಳು ಕೂಡ, ತುಂಬಾ ಖುಷಿಪಟ್ಟರು. ಅದರಲ್ಲೂ ಚಿದುಗಂತೂ ಇದೆಲ್ಲನೂ ಕಂಡ್ರೆ ತುಂಬ ಇಷ್ಟ. ಈ ರೀತಿ ಹೊರಗಡೆ ಹೋಗೋದು, ನೀರಿನಲ್ಲಿ ಆಟ ಆಡುವಂಥದ್ದು ಇದೆಲ್ಲ ಅವನಿಗೆ ತುಂಬಾ ಇಷ್ಟಪಡ್ತಾನೆ. ಸೊ ಅವನಿಗೂ ಕೂಡ ತುಂಬಾ ಖುಷಿಯಾಯಿತು. ಎಷ್ಟು ಪ್ರಶಾಂತವಾಗಿತ್ತು. ಬಟ್ ರೇಟ್ ಅಂತೂ ತುಂಬಾ ಜಾಸ್ತಿ. ನೀವು ಎಷ್ಟು ಜನ ಬೇಕಾದ್ರೂ ಹೋಗಿ 1800. ಹಾಗೆ ಟೈಮಿಂಗ್ಸ್ ಪ್ರಕಾರನೇ ಇರುತ್ತೆ. ನಾವು ಹೋಗಿದ್ದು ಒಂದು ಹಾಫ್ ಆ್ಯನ್ ಅವರ್ಗೆ 1000 ರುಪೀಸು. ಅದು ಒಂದು 5 ಮೆಂಬರ್ಸ್ ಅಷ್ಟೇ ನಾವು ಹೋಗಿದ್ದು. ನೀವೆಷ್ಟು ಜನ ಹೋದ್ರೂ ಅವ್ರದ್ದು ಹಾಫ್ ಆನ್ ಅವರ್ಗೆ 1000 ರುಪೀಸ್, 45 ಮಿನಿಟ್ಸಿಗೆ 1800 ರುಪೀಸ್ ಈ ಥರ ಮಾಡ್ತಾರೆ. ಇದನ್ನಂತೂ ಚಿದು ತುಂಬ ಎಂಜಾಯ್ ಮಾಡ್ದ. ಫಸ್ಟ್ ಹತ್ತುವಾಗ ಸ್ವಲ್ಪ ಭಯ ಪಟ್ಕೊಂಡ, ಆಮೇಲಿಂದ ತುಂಬಾ ಖುಷಿಪಟ್ಟ. ಕೆಳಗಡೆ ಅಂಕಲ್, ಅಮ್ಮ, ಆಂಟಿ ಎಲ್ಲರೂ ಕೂಡ ಇದ್ದರು, ಅವರು ಮೇಲೆ ಹತ್ತಿರಲಿಲ್ಲ. ಸ್ಟಾರ್ಟಿಂಗ್ ನಮಗೂ ಕೂಡ ಸ್ವಲ್ಪ ಭಯ ಇತ್ತು ಬೋಟಲ್ಲೆಲ್ಲ ಈ ರೀತಿ ಹತ್ತುವಾಗ.
ನಿಂತ್ಕೊಳ್ಳೋಕ್ಕಂತೂ ತುಂಬಾ ಭಯ ಇತ್ತು, ಎಲ್ಲಿ ಇದಾಗ್ತಿದೆ, ಅದು ಈ ಕಡೆ ಆ ಕಡೆ ಆಡುವಾಗ ನಮಗೆ ತುಂಬಾ ಹೆದರಿಕೆ ಕೂಡ ಆಗುತ್ತೆ. ಬಟ್ ಆ ಹೆದರಿಕೆಲೂ ಏನೋ ಒಂಥರ ಮಜಾ ಖುಷಿ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಒಂದು ಬೋಟ್ ರೈಡ್. ಯಾರೆಲ್ಲ ಹೊನ್ನಾವರಕ್ಕೆ ಹೋಗ್ತೀರಾ ಖಂಡಿತವಾಗ್ಲೂ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ. ಹಾಗೆ ನಾವು ಹೋಗಿದ್ದು ಸಂಜೆ ಆಗಿದ್ದರಿಂದ ಸನ್ಸೆಟ್ ಕೂಡ ಆಗ್ತಾಯಿದೆ. ಈ ರೀತಿ ಒಂದು ವೆಕೇಷನ್ ಸಿಕ್ಕಿದಾಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಒಂಥರ ಖುಷಿ ಅನಿಸುತ್ತೆ. ನಾವು ಯಾವಾಗಲೂ ಮನೇಲೇ ಇರೋದ್ರಿಂದ ಈ ಥರ ಆಚೆ ಹೋದಾಗ ಕೆಲವೊಂದಷ್ಟು ಪರ್ಸ್ನಲ್ ಟಾಕ್ಸ್ ಏನಿರುತ್ತೆ ಅದನ್ನೆಲ್ಲ ಕೂಡ ಮಾತಾಡ್ತಾ ಇರ್ತೀವಿ. ಹಾಗೆ ಏನೋ ಒಂದು ಏನಾದರೂ ಒಂದು ಮಾತಾಡೋದಿರುತ್ತೆ, ಏನೋ ಒಂದು ಹಂಚ್ಕೊಳ್ಳೋದಿರುತ್ತೆ. ಅದನ್ನೆಲ್ಲ ನಾವು ಮನೇಲಿ ರೆಗ್ಯುಲರಾಗಿ ಮಾಡ್ತಾ ಇರೋ ಕೆಲಸದ ಮಧ್ಯೆ ಮಾತಾಡೋದಕ್ಕೆ ಆಗಿರೋದಿಲ್ಲ. ಈ ರೀತಿ ಒಂದು ಟ್ರಿಪ್ ಅಂತ ಹೋದಾಗ ಅಲ್ಲಿಯ ವಾತಾವರಣ ಎಂಜಾಯ್ ಮಾಡಿಕೊಂಡು, ಹಾಗೆ ಕೆಲವೊಂದಷ್ಟು ನಮ್ಮಲ್ಲೇ ಮಾತುಕತೆಗಳನ್ನ ಮಾತಾಡಿಕೊಂಡು, ಮಾತಾಡೋಕ್ಕಾಗಿಲ್ದಿರೋದನ್ನು ಕೂಡ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಎಲ್ಲರೂ ಕೂಡ ಒಂದಷ್ಟು ಫೋಟೋ ಶೂಟ್ಸ್ಗಳನ್ನ ಮಾಡ್ಕೊತಾ ಇದ್ವಿ. ಅಮ್ಮನಿಗೆ ಎಸ್ಪೆಷಲಿ ತುಂಬಾ ಭಯ ಇದೆಲ್ಲ, ಅವರಂತೂ ಸಖತ್ ಹೆದ್ರುಕೊಂಡೇ ಕೂತಿದ್ರು ಅಂತಲೇ ಹೇಳ್ಬೋದು. ಆ ಜಾಗ ಬಿಟ್ಟೇ ಹೆದಳಲಿಲ್ಲ ಅವರು. ಆಂಟಿ ಅಂಕಲ್ ಆದರೂ ಅಟ್ಲೀಸ್ಟ್ ಮೇಲೆಲ್ಲ ಹೋಗಿ ಟ್ರೈ ಮಾಡಿದ್ರು ಧೈರ್ಯ ಮಾಡಿ. ಆ ಅಮ್ಮ ಅಂತೂ ಆ ಜಾಗ ಬಿಟ್ಟೇ ಎದಳಲಿಲ್ಲ. ಹಂಗೂ ಕೊನೆಗೆ ಆ ಕಾರ್ನರ್ ತನಕ ಬನ್ನಿ ಅಂತ ಹೇಳಿ ನಿಧಾನಕ್ಕೆ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಅವ್ರಿಗೆ ಇದೆಲ್ಲ ಸ್ವಲ್ಪ ಭಯನೇ, ಹಾಗೆ ಅವ್ರಿಗೆ ಸ್ವಲ್ಪ ಟೆನ್ಷನ್ ಕೂಡ ಮಾಡ್ಕೊಂಬಿಡ್ತಾರೆ ಬೇಗ, ಭಯಕ್ಕೆ ಅರ್ಧ ಟೆನ್ಷನ್ ಮಾಡ್ಕೊಂಬಿಡ್ತಾರೆ. ಇದು ಈ ರೀತಿ ಬೋಟ್ ಹೋಗುವಾಗ ಆ ನೀರಿನ ಅಲೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು, ಮತ್ತು ಆ ಸೌಂಡು ಅಷ್ಟೇ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದೆಲ್ಲ ನೋಡ್ಬೋದು. ಪುಟ್ಟ ಪುಟ್ಟ ಬೋಟು, ಇನ್ನೂ ದೊಡ್ಡ ದೊಡ್ಡದು ಬೋಟ್ ಎಲ್ಲನೂ ಕೂಡ ಇದೆ. ಆಗಲೇ ಹೇಳಿದೆ ಅಲ್ಲ ನಾನು, ನೀವು ಇಬ್ಬರು ಒಬ್ಬರು ಹೋಗಿ ಅದೇ ರೇಟು, ಇಡೀ TT ಜನ ಎಲ್ಲ ಹೋಗಿ ಅದೇ ರೇಟು. ಅವರಲ್ಲಿ ಫುಲ್ ಫಿಕ್ಸ್ಡ್ ರೇಟ್ ಮಾಡ್ಕೊಂಬಿಟ್ಟಿದ್ರು. ಮತ್ತು ಈ ರೀತಿ ಒಂದು ಮರಗಳ ಹತ್ರ ತಗೊಂಡೋಗಿ ನಿಲ್ಲಿಸ್ಬಿಡ್ತಾರೆ. ಅಲ್ಲಿ ನಾವೊಂದು 10 ನಿಮಿಷ ನಿಲ್ಲಿಸ್ತಾರೆ, ಫೋಟೋಸ್ ಎಲ್ಲ ಕೂಡ ತಗೊಬೋದು. ಅದು ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾವು ಇಳಿದು ಬರ್ತಾ ಇದ್ದೀವಿ. ನೋಡ್ಬೋದು ಅಲ್ಲೊಂದು ಬೋಟ್ಗೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಒಂದೊಂದು ಬೋಟ್ಗೂ ಒಂದೊಂದು ಥರ ಡೆಕೋರೇಷನ್ಸ್ನ ಮಾಡಿರ್ತಾರೆ. ನಾವು ಹೋಗಿದ್ದ ಬೋಟ್ಗೂ ಕೂಡ ಅದೇ ರೀತಿಯಲ್ಲಿ ಡೆಕೋರೇಷನ್ ಮಾಡಿದರು. ಸೊ ಇದನ್ನೆಲ್ಲ ಮುಗಿಸಿ ನಾವು ಬೆಂಗಳೂರು ಕಡೆಗೆ ನಮ್ಮ ಪಯಣ ಬಂದ್ವಿ. ನಾವು ಬಂದಾಗ ಬೆಳಗಿನ ಜಾವ ಆಗಿತ್ತು. ನೋಡ್ಬೋದು ನಮ್ಮ ಬೆಂಗಳೂರು ಎಷ್ಟು ಟ್ರಾಫಿಕ್ ಫ್ರೀ ಆಗಿದೆ ಬೆಳಗ್ಗೆ ಬೆಳಗ್ಗೆನೇ ಅಂತ. ಇಲ್ಲ ಈ ರೀತಿ ನೋಡೋದಕ್ಕೆ ನಮಗೆ ಸಿಗೋದು ತುಂಬಾ ರೇರ್. ಈ ರೀತಿ ಬೆಳಗ್ಗೆ ಬೆಳಗ್ಗೆ ಬಂದರೆ ಅಥವಾ ಮಿಡ್ ನೈಟಲ್ಲಿ ಬಂದರೆ ಮಾತ್ರನೇ ಖಾಲಿ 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 ರೋಡ್ ಸಿಗುತ್ತೆ, ಇಲ್ಲಾಂದರೆ ಗಿಜಿ ಗಿಜಿ ಅಂತಿರುತ್ತೆ ಅಂತಲೇ ಹೇಳ್ಬೋದು.
ಒಂದು ಜಾಗದಿಂದ ಒಂದು ಜಾಗಕ್ಕೆ ಹೋಗೋಕ್ಕೆ ಎಷ್ಟೊತ್ತು ಬೇಕು ಬ್ಯಾಂಗ್ಳೂರಿನಲ್ಲಿ ಅಂತ ನಿಮಗೇನೆ ಗೊತ್ತಿರುತ್ತೆ. ಬಟ್ ಬೆಳಗ್ಗೆನೇ ಆಗಿರೋದ್ರಿಂದ ಬೇಗನೆ ಬಂದ್ವಿ. ನೋಡಿ ಎಷ್ಟು ಟ್ರಾಫಿಕ್ ಫ್ರೀ ಆಗಿದೆ ಅಂತ. ಹಾಗೆ ತುಂಬ ಚಳಿ ಕೂಡ ಇತ್ತು, ಫಾಗ್ ಕೂಡ ಹಾಕ್ತಾಯಿತ್ತು, ಸಖತ್ ಚಳಿ ಇತ್ತು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಇದು ನಮ್ಮ ಪುಟ್ಟ ಟ್ರಾವೆಲಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸಿಗಲಿಲ್ಲ, ಏಕೆಂದರೆ ದೇವಸ್ಥಾನಗಳು ಅಂದರೆ ನಿಮಗೇನೆ ಗೊತ್ತು, ಕೆಲವೊಂದಷ್ಟು ಕಡೆ ವಿಡಿಯೋ ಮಾಡೋದಕ್ಕೆ ಫೋಟೋಸ್ ವೀಡಿಯೋಸ್ಗೆ ಅಲೋ ಇರೋದಿಲ್ಲ. ಇರುವಷ್ಟು ಕಡೆ ನಾನು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಕೆಲವೊಂದಷ್ಟು ಅಲ್ಲಿ ತಗೊಂಡಿದ್ದಂಥ ಫೋಟೋಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫ್ಯಾಮಿಲಿ ಒಟ್ಟಿಗೆ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತ ಅನ್ನಿಸ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Keep supporting us, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. Keep watching.